ಎಲ್ರೂ ಅದೇನ್ ಗಂಟು ತಿನ್ಕೊಂಡಿರೋರ್ ಕಣ ಕೂತಾರೆ, ಒಬ್ರು ಬಾಯಿನೇ ಬಿಡ್ತಾ ಇಲ್ಲ. ಇವತ್ತಿನ ಈ ಪುಣ್ಯ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಕ್ತಿಯಿಂದ ತಾಯಿಯ ಸ್ಮರಣೆಯನ್ನು ಮಾಡುವುದರ ಜೊತೆಗೆ ಇವತ್ತಿನ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಕುಳಿತಿರೋದೇ ಇವತ್ತೊಂದು ದಿವಸದ ಈ ಪುಣ್ಯ. ಈ ಪುಣ್ಯ ಕಾರ್ಯಕ್ರಮ ನಮಗೆ ನಿಮಗೆಲ್ಲರಿಗೂ ಕೂಡ ಶುಭ ಫಲಗಳನ್ನು ಪರಮಾತ್ಮ ಕೊಟ್ಟು ಕಾಪಾಡಲಿ. ಆ ತಾಯಿ ಸರ್ವಶಕ್ತಿಯಾಗಿ ನಮ್ಮ ಜೀವನದಲ್ಲಿ ಆನಂದ, ನೆಮ್ಮದಿ, ಅಷ್ಟೈಶ್ವರ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಇವತ್ತು ಈ ಭೂಕೈಲಾಸ ಕಥಾಭಾಗ, ಈ ಪವಿತ್ರವಾದ ಕಥಾಭಾಗದಲ್ಲಿ ಪ್ರಥಮದಲ್ಲಿ ನಮ್ಮ ಭರತ ದೇಶದ ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಸಾವಿರಾರು ವರ್ಷಗಳಿಂದ ಇವತ್ತಿಗೂ ಕೂಡ ಇರತಕ್ಕಂಥ ಮಹಾಪವಿತ್ರವಾದ ಪುಣ್ಯಭೂಮಿ ಲಂಕಾ ಎಂಬತಕ್ಕಂಥ ದೇಶ. ಲಂಕಾ ಎಂಬ ಹೆಸರನ್ನು ಕೇಳಿದಾಗ ನಮಗೆ ಜ್ಞಾಪಕಕ್ಕೆ ಬರೋದು ರಾಮಾಯಣ, ರಾವಣ ಕುಂಭಕರ್ಣ, ರಾಮ ಸೀತಾ ಆಂಜನೇಯ ಎಲ್ಲರ ಹೆಸರು ಜ್ಞಾಪಕಕ್ಕೆ ಬರುತ್ತೆ. ಆದ್ರೆ ರಾಮಾಯಣ ನಡೆಯುವುದಕ್ಕೆ ಮುನ್ನ ನಡೆದಂತಹ ಪವಿತ್ರವಾದ ಪುಣ್ಯ ಕಥೆಯೇ ಈ ಭೂಕೈಲಾಸ ಕಥೆ. ನಮ್ಮ ಕನ್ನಡ ನಾಡು ಕೈಲಾಸವಾದ ಕಥೆ. ಜಗಜ್ಜನನಿ ಪಾರ್ವತಾಂಬೆ ಭೂಲೋಕದಲ್ಲಿ ಕಾಳಿಕಾಂಬಾ ದೇವಿಯಾಗಿ ಅವತರಿಸಿ ಬಂದಂತಹ ಕತೆ. ಮಾರಮ್ಮನಾಗಿ, ದುರ್ಗಿಯಾಗಿ, ಚಂಡಿಯಾಗಿ, ಚಾಮುಂಡಿಯಾಗಿ ನಾನು ಅವತಾರಗಳನ್ನು ತಾಳಿದಂತ ಈ ತಾಯಿಯ ಪವಿತ್ರವಾದ ಕಥೆಯೇ ಭೂಕೈಲಾಸ ಕಥೆ. ರಾವಣ ತಾಯಿಗೆ ತಕ್ಕ ಮಗನಾಗಿ, ತಾಯಿಯಾದ ಕೈಕಸಾದೇವಿ, ತಂದೆಯಾದ ವಿಶ್ವವಸು ಎಂಬತಕ್ಕಂಥ ಅವನಿಗೆ ಪ್ರೀತಿಯ ಮಗನಾಗಿ, ಅಪಾರವಾಗಿರ್ತಕ್ಕಂಥ ಆಯುಷ್ವಂತನಾಗಿ, ಯಾವ ಪರಶಿವನ ಪ್ರಿಯ ಭಕ್ತನಾಗಿ, ಅನುಗಾಲವೂ ಕೂಡ ದಾನ ಧರ್ಮಾದಿಗಳನ್ನು ಮಾಡಿಕೊಂಡು ಪರಶಿವನ ಪ್ರಿಯ ಭಕ್ತ. ಕೈಲಾಸ ಅಂದ್ರೆ ಇವನಿಗೆ ಅತ್ತೆ ಮನೆ ಇದ್ದಾಗೆ, ಎಷ್ಟೊತ್ಲಾರು ಒಯ್ತಿದ್ದೆ, ಎಷ್ಟೊತ್ಲಾರು ಬತ್ತಿದ್ದೆ, ಯಾರು ತಡೆಯಂಗಿಲ್ಲ ಇವನಿಗೆ. ಪರಶಿವನ ಪರಮ ಭಕ್ತ. ಜೊತೆಗೆ ಒಂದು ಹುಲ್ಕಡ್ಡಿ ಎತ್ತಿಡಬೇಕಾದ್ರೂ ಕೂಡ ತಾಯಿಗೆ ಪರಮದಾಸನಾಗಿ. ಅದಕ್ಕೆ ನೋಡಿ, ಜಗದೊಳಗೆ ಮಾತೃ ದೇವೋಭವ, ಪಿತೃ ದೈವೋಭವ, ಆಚಾರ್ಯ ದೇವೋಭವ. ಕಣ್ಣಿಗೆ ಕಾಣುವ ನಿಜವಾದ ದೇವರು ಯಾವುದಪ್ಪ ಅಂದ್ರೆ ಜನ್ಮ ಕೊಟ್ಟ ತಾಯಿ, ಜನ್ಮಕ್ಕೆ ಕಾರಣನಾದ ತಂದೆ, ಮತ್ತು ವಿದ್ಯೆ ದಾನ ಧರ್ಮಗಳನ್ನು ಕೊಡ್ತಕ್ಕಂಥ, ಎಲ್ಲಕ್ಕಿಂತ ಒಂದು ಸಂಸ್ಕಾರವನ್ನು ತೋರಿಸ್ತಕ್ಕಂಥ ಗುರು. ಈ ಮೂರು ದೇವರೊಳಗಡೆ ಮುನ್ನೂರು ಮುಕ್ಕೋಟಿ ದೇವರುಗಳು ತುಂಬಿದಾರಂತೆ. ಆ ಪಿ ಪಿ ಊದ ಒಂದ್ ಸ್ವಲ್ಪ ಇದ್ ಮಾಡೋಣ, ಆ ಕಡೆ ಹೋಗೋಣ ಅವನ್ನ ಅಂತ ತಗೊಂಡೋಗೋಣ ಅವನ. ಯಾಕೆಂದ್ರೆ ಈ ದಾನ ಧರ್ಮಾದಿಗಳನ್ನು ಮಾಡಿಕೊಂಡು ವೈಭೋಗವಾಗಿರ್ತಕ್ಕಂಥ ಪುಣ್ಯದಲ್ಲಿ ಶಿವನ ಭಕ್ತನಾಗಿರ್ತಕ್ಕಂಥ ರಾವಣ ಅನುಗಾಲವೂ ಕೂಡ ತಾಯಿಗೆ ಪರಮದಾಸನಾಗಿರ್ತಕ್ಕಂಥ ಇವನು ಕೇಳ್ತಾನೆ, ನಾನು ಮಾಡಬೇಕಾದ ಮಹತ್ತರವಾದ ಕಾರ್ಯ ಯಾವುದಿದೆ?
ಇದೇ ಮಹಾಪ್ರಭು, ದಿಗ್ವಿಜಯ ಮಹಾಪ್ರಭು.
ದಿಗ್ವಿಜಯವೇ?
ಹೌದು ಮಹಾಪ್ರಭು. ಆ ದಿಗ್ವಿಜಯದಲ್ಲಿ ನೀನೇನಾದ್ರು ಜಯವನ್ನು ಸಾಧಿಸಿಬಿಟ್ಟರೆ ಈ ಲೋಕದಲ್ಲಿ ನಿನ್ನಂತಹ ವೀರನಿಲ್ಲದಂತಾಗುತ್ತಾನೆ ಮಹಾಪ್ರಭು.
ನಿಮ್ಮಂಥವ್ರು ತನಕ ನನಗೆ ಯಾವ ಭಯವೂ ಇಲ್ಲ, ನನ್ನ ಸಾಮ್ರಾಜ್ಯ ಎಂದೆಂದು ಹೀಗೆ ನಡಿಬೇಕು ಅಂತ ದಿಗ್ವಿಜಯಕ್ಕೆ ಹೊರಡುವ ಮುನ್ನ ನನ್ನ ತಾಯಿ ಆಶೀರ್ವಾದವನ್ನು ಪಡ್ಕೊಂಡು ನಾ ಕಾರ್ಯವನ್ನು ಮಾಡ್ತೇನೆ. ನೋಡಿ, ಎಲ್ಲದಕ್ಕೂ ಸುತ್ತಾಡ್ಕೊಂಡು ಬಳಸಾಡ್ಕೊಂಡು ತಾಯಿ ಹತ್ರಕ್ಕೆ ಬರುತ್ತೆ. ಜನ್ಮ ಕೊಟ್ಟವಳು ತಾಯಿ, ಆ ಗುಡಿ ಒಳಗೆ ಕೂತಿರೋಳು ತಾಯಿ. ಅದಕ್ಕೆ ಹೇಳ್ತಾರೆ ನೋಡಿ, ದೇಶ ಸುತ್ತಿದರೇನು, ಕೋಶ ಓದಿದರೇನು, ಎತ್ತವರನ್ನ ಪೂಜಿಸದ ಮಗನೂ ಒಬ್ಬ ಮಗನೇ. ನಾವೆಷ್ಟೇ ದೇಶ ಸುತ್ತಕೊಂಡು ಕಾಶಿ ರಾಮೇಶ್ವರ ಸುತ್ತಕೊಂಡ್ ಬಂದರೂ ಕೂಡ ನಾವು ಪವಿತ್ರವಾಗಿರ್ತಕ್ಕಂಥ ತಾಯಿ ತಂದೆಯ ಸೇವೆಯನ್ನು ಮಾಡಿದಾಗಲೇ ನಮ್ಮ ಜನ್ಮ ಪರಿಪೂರ್ಣವಾಗೋದು.
ಈ ಕೆಲವರು ಅಯ್ಯಪ್ಪನಿಗೆ ಹೋಯ್ತಾರೋ, ಒಳ್ಳೆ ಸೀಸನು ಈಗ. ಏನ್ ನಲವತ್ತೆರಡು ದಿವಸ ಅಂತೆ ಮಾಲ ಹಾಕಿಸ್ಕೊಂಡು ಸ್ವಾಮಿಗಳು ಒಳ್ಳೆ ಬಣ್ಣ ಬಂದ್ಬಿಟ್ಟಾರ. ಏನ್ ಮಾತಾಡಂಗಿಲ್ಲ. ಏನ್ ಸ್ವಾಮಿ ಇವತ್ತು ಫಲಾರ?
ಸ್ವಾಮಿ ಉಪ್ಪಿಟ್ಟು ಕೇಸರಿ ಬಾತ್ ಹೇಳಿ.
ಓಹ್, ಅವರ ಕಾಳು ಉಪ್ಪಿಟ್ಟು.
ಆ ಜಾತ ಬಜ್ಜಿ.
ಅಯ್ಯಪ್ಪನಿಗೆ ಹೋಗಬಾರ್ದು ಅಂತಲ್ಲ, ನಾನು ಹೋಗಿದ್ ಬಂದಿದ್ದೀನಿ. ಊಲಿರ ಅಪ್ಪನಿಗೆ ಇಟ್ಟೇ ಇಲ್ಲ, ಅಯ್ಯಪ್ಪನಿಗೆ ಹೋಯ್ತು ಕೂತವನೆ. ಅವಂತಾನಲ್ಲೋ ಮಗನೇ, ಉಣ್ಣಕ್ಕೆ ಇಟ್ಟಿಲ್ಲ, ಉಟ್ಕೊಳಕ್ ಬಟ್ಟಿಲ್ಲ, ನಮ್ಗೆ ಯಾತಕ್ಲ ಅಯ್ಯಪ್ಪ.
ಏನ
ಆ
ನೀ ಇಟ್ಟಿಲ್ಲ ಸಾಯ ನಾ ಏನ್ ಮಾಡ್ಲಿ ಅಂತ ನೋಡಿ. ಇಪ್ಪತ್ತ ತಾರೀಕು ಮೂಡಿ ಅದ, ಇಪ್ಪತ್ ಸಾವಿರ ರೂಪಾಯಿ ಇಂಪ್ರೂವ್ ಮಾಡ್ಗೋ. ಅವರಪ್ಪ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾವ್ರ ಗೊತ್ತಾ?
ಅವನ್ ತವ ನಾವು ಕೊಡ್ತಾನಕಪ್ಪ, ನಾಯಲ್ಲಿ ಕೊಡ್ಲಪ್ಪ.
ನೀ ಏನಾರು ಕೊಂಡಿಲ್ಲ ಅಂದ್ರೆ ನಿನ್ನ ಮಾನ ಮರದೆಲ್ಲ ತೆಗೆದ್ಬಿಟ್ಟು ಹೊಟ್ಟೈತಿ ನೋಡು.
ಹಾ,
ದೊಣ ಸ್ವಾಮಿಗಳು ಎತ್ಕೋಬೇಕಾಯ್ತ ಸ್ವಾಮಿ ಶರಣು.
ಓಹೋ, ಎಲ್ಲಾನು ಬೋದ್ಬಿಟ್ಟು ಅದ್ಯಾವ್ದಪ್ಪ ಸ್ವಾಮಿ ಶರಣು.
ಅಲ್ಲಯ್ಯಪ್ಪ ಮನ್ಸ್ಕತನ.
ಅಯ್ಯೋ ಶಿವ. ಅದಕ್ಕೆ ನೋಡಿ, ಅಯ್ಯಪ್ಪ ಮುನ್ಸ್ಕೊಂಡಂತ ಊರ್ಲಿ ಇವರಪ್ಪನೇ ಮುನ್ಸ್ಕೊಂಡ್ ಕೂತವನೆ, ಅಯ್ಯಪ್ಪ ಮುನ್ಸ್ಕೊಳ್ಳೋದೇನ್ ಬಂತು ಅಂತ. ಅದಕ್ಕೆ ನೋಡಿ, ಅಯ್ಯಪ್ಪನಿಗೆ ಹೋಗಬಾರ್ದು ಅಂತೆಲ್ಲ ಹೋಗ್ಬೇಕು ನಿಜ. ಇಲ್ಲಿರ ಅಪ್ಪ ತೃಪ್ತಿ ಆದ್ಮೇಲೆ ಈಗ ಶಬರಿಮಲೆಗೆ ಹೋಗುವಾಗ ಗುರುಸ್ವಾಮಿಗಳು ಏನ್ ಮಾಡ್ತಾರೆ? ಮೊದಲು ತಂದೆ ತಾಯಿಗಳ ಪಾದ ಪೂಜೆ ಮಾಡಿಸ್ತಾರೆ. ಯಾಕೆಂದ್ರೆ ತಾಯಿ ತಂದೆ ಪೂಜೆಗಿಂತ ಮಿಗಿಲಾದದ್ದು ಜಗದೊಳಗೆ ಯಾವುದಿಲ್ಲ. ಅದಕ್ಕೆ ನೋಡಿ, ತಂದೆ ತಾಯಿಗಳನ್ನು ಪೂಜೆ ಮಾಡಿದಂತ ವ್ಯಕ್ತಿ ಮಹಾಕೀರ್ತಿವಂತನಾಗ್ತಾನಂತೆ. ತಂದೆ ತಾಯಿಗಳಿಗೆ ವಿಧೇಯನಾದಂತ ಮಗ ಲೋಕದಲ್ಲಿ ಅಪಾರವಾದಂತಹ ಸಿರಿ ಸಂಪತ್ತು ಐಶ್ವರ್ಯ ನೆಮ್ಮದಿಗಳನ್ನು ಪಡ್ಕೋತಾನಂತೆ. ಅದಕ್ಕೆ ಜಗದೊಳಗೆ ತಂದೆ ತಾಯಿಯನ್ನು ಪೂಜಿಸು. ಪ್ರತಿಯೊಂದು ಕಥೆಯಲ್ಲೂ ಕೂಡ ಬಂದೇ ಬರುತ್ತೆ ನೋಡಿ ಈ ಸನ್ನಿವೇಶ. ಅದಕ್ಕೆ ನೋಡಿ, ಮಾತೃದೈವಭವ, ಪಿತೃದೈವಭವ, ಆಚಾರ್ಯ ದೈವಭವ. ಈ ಮಾತು ನಿಜ. ಜಗತ್ತಿನಲ್ಲಿ ಏನ್ ಬೇಕಾದ್ರೂ ದುಡ್ಡು ಕೊಟ್ಬಿಟ್ಟು ತಗೊಂಡ್ಬರ್ಬೋದಂತೆ. ತಾಯಿ ತಂದೆ ಅನ್ನೋ ವಸ್ತು ಎಲ್ಲಿ ಸಿಗುತ್ತೆ? ಎಲ್ಲೂ ಸಿಗಲ್ಲ. ಯಾವ ಅಂಗಡಿಲೂ ಮಾರಲ್ಲ, ಯಾವ ಆನ್ಲೈನ್ಲೂ ಬುಕ್ ಮಾಡಕ್ಕಾಗಲ್ಲ. ಒಬ್ಬ ಹೆಂಡತಿ ಸತ್ತೋದ್ಲೆ ಮತ್ತೊಬ್ಬಳು ಹೆಂಡತಿನ ಪಡ್ಕೋಬೋದಂತೆ, ಒಬ್ಬ ಮಗ ಸತ್ತೋದ್ರೆ ಒಬ್ಬ ದತ್ತು ಮಗನ ಪಡ್ಕೋಬೋದಂತೆ. ಆದ್ರೆ ಒಂಬತ್ತು ತಿಂಗಳು ಒತ್ತು ಎತ್ತು ಸಾಕಿ ಸಲಹಿದ ತಾಯಿ ತಂದೆ ಮಾತ್ರ ಯಾವ ಅಂಗಡಿಲೂ ಯಾವ ಜಾತ್ರೆಯಲ್ಲೂ ಮಾರಲ್ಲ. ಮಾರಂಗಿದ್ರು ತಕೊಂಬಂದ್ಬಿಡೋರು. ಅಯ್ಯೋ ನಮ್ಮಪ್ಪ ನಮ್ಮವ್ವ ಇರೋ ತನಕ ನಾ ಸರಿಯಾಗಿ ನೋಡ್ಕೊಳ್ಳಿಲ್ಲ, ಈಗ ಅವ್ರನ್ನ ನೋಡ್ಬೇಕು ಅನ್ಸುತ್ತೆ, ನಾ ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ಬಾಯಿ ಬಡ್ಕೊಂಡ್ರೆ ಎಲ್ಲಿ ಸಿಗ್ತಾರೆ ಅವರು? ಇರೋ ತನಕ ಗೌರವಿಸ್ಬೇಕು, ಪೂಜಿಸ್ಬೇಕು. ಯಾಕೆ ಹೇಳಿ, ಜಗತ್ತಿಗೆ ತಾಯಿ ಎಂತೆಂತ ಮಕ್ಕಳನ್ನ ಕೊಟ್ಟವಳೆ. ಡಾಕ್ಟರ್ shivakumara ಸ್ವಾಮಿಗಳು ಕೊಟ್ಟವಳೊಬ್ಬಳು ತಾಯಿ, ಬಸವಣ್ಣವ್ರನ್ನ ಕೊಟ್ಟವಳೊಬ್ಬಳು ತಾಯಿ, ಅರ್ಥ ಮಾಡ್ಕೊಳ್ಳಿ, ಕುವೆಂಪು ಅವರನ್ನ ಕೊಟ್ಟವಳೊಬ್ಬಳು ತಾಯಿ, ಅಷ್ಟೇ ಅಲ್ಲ ಪುನೀತ್ ರಾಜ್ಕುಮಾರ್ನ ಕೊಟ್ಟವಳೊಬ್ಬಳು ತಾಯಿ. ನಾವ್ ಅಲ್ಲಿಂದ ಇವತ್ತಿನವರೆಗೂ ಲೆಕ್ಕಾಚಾರ ಮಾಡ್ಕೊಂಡ್ರೆ ಜಗದೊಳಗೆ ಆ ತಾಯಿ ತಂದೆಯ ಒಂದು ಶಕ್ತಿ ಜಗದೊಳಗೆ ದೊಡ್ಡದು. ಅದಕ್ಕೆ ಒಂದು ಗೀತೆಯಲ್ಲಿ, ಜಾನಪದ ಗೀತೆಯಲ್ಲಿ ಎಷ್ಟು ಜನ ಬರೆದವ್ರೆ ನೋಡಿ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದೊಳು ಕಾಣೋ, ಹಡದ ತಾಯಿ ತಂದೆ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನು, ತಮ್ಮ ಮರಳಿ ಬರುವರೇನು, ಇತ್ತವರು ಮರಳಿ ಬರುವರೇನು.
ಒಂಬತ್ತು ತಿಂಗಳು ಒಂದು ಸಾಕಿದ ತಾಯ ಮರೆಯಬೇಡ, ಹೆಂಡತಿ ಮಾತೇಳಿ ಎತ್ತ ತಾಯಿಯ ದೂರ ತಳ್ಳಬೇಡ, ಅವಳ ಬೇರೆ ಮಾಡಬೇಡ, ಅವಳ ಬೇರೆ ಮಾಡಬೇಡ. ಕೂಲಿ ನಾಲಿ ಮಾಡಿ ಶಾಲೆಗೆ ಕಳಿಸಿದಳು ಜಾಣನಾಗಲಂತ, ಚಿನ್ನದಂತವನ್ನು ಹೆಣ್ಣ ಹುಡುಕಿದಳು ನಿನ್ನ ಮದುವೆಗಂತ. ಕೂಲಿ ನಾಲಿ ಮಾಡಿ ಶಾಲೆಗೆ ಕಳಿಸಿದಳು ಜಾಣನಾಗಲಂತ, ಚಿನ್ನದಂತವನ್ನು ಹೆಣ್ಣ ಹುಡುಕಿದಳು ನಿನ್ನ ಮದುವೆಗಂತ. ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ವಂಶ ಬೆಳಗಲಂತ. ಅಮ್ಮ ಅಮ್ಮ ಅಮ್ಮ, ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ವಂಶ ಬೆಳಗಲಂತ. ಮುದ್ದಿನ ತಾಯಿ ಏನೇನು ಕನಸ ಕಟ್ಟಿಕೊಂಡು ಕುಳಿತಾಳು, ಕನಸು ಕನಸಾಗಿ ಹೋಯಿತು, ಮುದುಕಿಯ ಕನಸಾಗಿ ಹೋಯಿತು. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದೊಳು ಕಾಣೋ. ಮಗ ಇದ್ದರು ಹೆಚ್ಚೆಂದು ತಿಳಿದು ಸೊಸೆಯ ತಂದಳಲ್ಲ, ಆ ಸೊಕ್ಕಿದ ಸೊಸೆಯು ತನ್ನ ಅತ್ತೆಯ ಸರಿಯಾಗಿ ನೋಡಲಿಲ್ಲ. ಮಗ ಇದ್ದರು ಹೆಚ್ಚೆಂದು ತಿಳಿದು ಸೊಸೆಯ ತಂದಳಲ್ಲ, ಆ ಸೊಕ್ಕಿದ ಸೊಸೆಯು ತನ್ನ ಅತ್ತೆಯ ಸರಿಯಾಗಿ ನೋಡಲಿಲ್ಲ. ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿ ಉಂಡಳಲ್ಲ. ಅಯ್ಯೋ ಶಿವನೇ ಅಯ್ಯೋ, ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿ ಉಂಡಳಲ್ಲ, ಮಗನ ಮೋಹಕ್ಕೆ ಎಂಜಲನ್ನವ ತಾಯಿ ಉಂಡಳಲ್ಲ. ಅದನ್ನು ಮಗನಿಗೆ ಹೇಳಲಿಲ್ಲ, ಎತ್ತವ್ವ ಮಗನಿಗೆ ಹೇಳಲಿಲ್ಲ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದೊಳು ಕಾಣೋ.
ಮಗ ಇದ್ದರೂ ಎತ್ತ ತಾಯಿಯು ಪರದೇಶಿಯಾದಾಳು, ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿಂದಾಳು. ಮಗ ಇದ್ದರೂ ಎತ್ತ ತಾಯಿಯು ಪರದೇಶಿಯಾದಾಳು, ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿಂದಾಳು. ಕಣ್ಣು ಕಾಣಲಿಲ್ಲ, ಪ್ರಾಣ ಉಳಿಯಲಿಲ್ಲ, ಎಷ್ಟು ದಿನ ಇರುತ್ತಾಳೋ ಅಮ್ಮ ಅಮ್ಮ ಅಮ್ಮ. ಕಣ್ಣು ಕಾಣಲಿಲ್ಲ, ಪ್ರಾಣ ಉಳಿಯಲಿಲ್ಲ, ಎಷ್ಟು ದಿನ ಇರುತ್ತಾಳೋ. ಮಗ ಸೊಸೆಯರು ಚೆನ್ನಾಗಿ ಬಾಳಿ ಎಂದು ದೇವರಲ್ಲಿ ಬೇಡ್ಯಾಳು. ತಾಯಿ ಕೊನೆ ಉಸಿರೆಳೆದಾಳು, ಎತ್ತವ್ವ ಬೀದಿಲಿ ಸತ್ತಾಳು. ಅಮ್ಮ ಹೆತ್ತು ಮತ್ತು ಸಾಕಿದ ಮಕ್ಕಳಿಂದ ನಿನಗಿಂತ ಸಾವೇ ಅಮ್ಮ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗಗಳು ಕಾಣೋ. ಹಡದ ತಾಯಿ ತಂದೆ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನು, ತಮ್ಮ ಮರಳಿ ಬರುವರೇನು, ತಮ್ಮ ಮರಳಿ ಬರುವರೇನು, ಹೆತ್ತವರು ಮರಳಿ ಬರುವರೇನು. ಯಾವ ಜನ್ಮದಲ್ಲೂ ತಂದೆ ತಾಯಿಗಳನ್ನು ನಾವು ಪೂಜಿಸಬೇಕು, ಗೌರವಿಸಬೇಕು ಅನ್ನೋದಕ್ಕೆ ಸರಿಯಾಗಿ ಇವತ್ತು ನಮ್ಮ ಅರಕಲವಾಡಿ ಗ್ರಾಮದಲ್ಲಿ ತಾಯಿ ಮಹಾತಾಯಿ ಮಾರಮ್ಮನವರ ಪವಿತ್ರವಾಗಿರ್ತಕ್ಕಂಥ ದೇವಸ್ಥಾನದ ಲೋಕಾರ್ಪಣೆಯ ಪುಣ್ಯ ಕಾರ್ಯಕ್ರಮ ಇವತ್ತು ನಾವೆಲ್ಲರೂ ಕೂಡ ಭಕ್ತಿಯಿಂದ ಆಚರಣೆ ಮಾಡ್ತಾ ಇರುವ ಸಂದರ್ಭದಲ್ಲಿ ನಮಗೆ ನಿಮಗೆಲ್ಲರಿಗೂ ಆ ತಾಯಿಯ ಕೃಪೆ ಸದಾ ತುಂಬಿರಲಿ ಅಂತ ಈ ಭಕ್ತಿ ಪುಣ್ಯವಾದ ಕಾರ್ಯಕ್ರಮ. ರಾವಣ ತಾಯಿಯನ್ನು ಪೂಜಿಸ್ತಾ ತಾಯಿಯಿಂದ ತಾನು ಆಶೀರ್ವಾದವನ್ನು ಪಡ್ಕೋತಿರ್ಬೇಕಾದ್ರೆ ತಾಯಿಯ ಒಂದು ಶಕ್ತಿ ಇಂತಹದ್ದು ಅಂತ ನಮಗೆ ಗೊತ್ತಾಯ್ತು. ಇನ್ನು ತಂದೆಯ ಸ್ಥಾನ ಎಂತಹದ್ದು ಅದು ಕೆಲವರು ತಿಳ್ಕೊಂಡೇ ಇರಲ್ಲ. ತಂದೆ ಎಂಬತಕ್ಕಂಥ ಅವನ ಮುಂದೆ ಕೂತಿರೋರೆಲ್ಲ ತಂದೆ ಸಮಾನರು. ತಮ್ಮ ಜೀವನವನ್ನೇ ಮಕ್ಕಳ ಮೊಮ್ಮಕ್ಕಳಿಗೋಸ್ಕರವಾಗಿ ಮುಡುಪಾಗಿಟ್ಟಿರ್ತಕ್ಕಂಥ ಜೀವ ಅದು. ತಂದೆಯನ್ನ ಯಾರು ಹೋಲಿಸ್ತಾರೆ ಗೊತ್ತೇ? ಒಂದು ದೊಡ್ಡ ಆಲದ ಮರ.
ಒಂದು ಮರಕ್ಕೆ ಹೋಲಿಸ್ತಾರೆ ತಂದೆಯನ್ನ. ಆ ಮರಕ್ಕೆ ಎಷ್ಟು ತರದ ಬಳ್ಳಿಗಳು ಹಬ್ಕೊಂಡಿರ್ತಾವೆ, ಬೇರುಗಳೆಲ್ಲ. ಅರ್ಥ ಮಾಡ್ಕೊಳ್ಳಿ, ಒಂದೇ ತರದ ಬಳ್ಳಿ ಹಬ್ಕೊಂಡಿರಲ್ಲ ಮರಕ್ಕೆ, ಮರ ಮಾತ್ರ ಒಂದೇ. ಆ ಮರದೊಳಗಡೆ ಗೆದ್ದಲು, ಕುಟ್ಟ, ಗೊದ್ದೆ, ಗೋಸುಂಬೆ ಎಲ್ಲ ಮನೆ ಮಾಡ್ಕೊಂಡಿರ್ತಾವೆ, ಮರ ಒಂದೇ. ಆ ಮರದ ಮೇಲೆ ಅದೆಷ್ಟು ಹಕ್ಕಿ ಪಕ್ಷಿಗಳು ಗೂಡು ಕಟ್ಕೊಂಡಿರ್ತಾವೆ, ಮರ ಒಂದೇ. ನೋಡಿ, ಅದೆಲ್ಲವನ್ನ ತಡ್ಕೊಂಡು ನಿಂತಿರುತ್ತಂತೆ ಮರ. ಅದೇ ನೋಡಿ ತಂದೆ. ನನ್ನ ಮಗನಿಗೆ ಮಾಡಬೇಕು, ಹೆಂಡತಿಗೆ ಮಾಡಬೇಕು, ಮಕ್ಕಳಿಗೆ ಮಾಡಬೇಕು, ಮೊಮ್ಮಕ್ಕಳಿಗೆ ಮಾಡಬೇಕು. ಸತ್ತೋಗ್ತಾ ಇದ್ರೆ ಮುದುಕನಾಗಿದ್ರು ನನ್ನ ಮರಿ ಮಗನಿಗೂ ಏನಾರ ಒಂಚೂರು ಮಾಡ್ಬಿಡ್ಬೇಕಲ್ಲ ಅಂತ ಜೀವನ ಪರ್ಯಂತರ ತಂದೆ ಎಂಬತಕ್ಕಂಥ ವಸ್ತು ಬಾಡಿಗೆ ಎತ್ತನಾಗೆ ದುಡಿತಾನಂತೆ. ತಾಯಿ ಜಗತ್ತಿಗೆ ಮಗನನ್ನು ಎತ್ಕೊಟ್ರೆ ತಂದೆಯ ಅವನ ಪಾತ್ರ ಜಗದೊಳಗೆ ಅಪಾರ. ನೋಡಿ, ಇವರೆಲ್ಲ ಕೂತವ್ರೆ, ದುಡಿಮೆ ಮಾಡಿ ಅಪಾರವಾಗಿರ್ತಕ್ಕಂಥ ಜೀವನದಲ್ಲಿ ತಮ್ಮ ಶಕ್ತಿನೆಲ್ಲ ಭೂಮಿಗೆ ಬಸಿದು ರೈತಾಪಿ ಜೀವನದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ತಂದೆಯವರೆಲ್ಲರೂ ಕೂಡ ಎಲ್ಲಾರು ಕೂಡ ನಿಜವಾಗ್ಲೂ ಮಕ್ಕಳು ಮೊಮ್ಮಕ್ಕಳಿಗೋಸ್ಕರವಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಡ್ತಾರೆ. ಅದಕ್ಕೆ ನೋಡಿ, ಈ ಒಂದು ಒಳ್ಳೆ ಗೀತೆಯನ್ನ ಎಷ್ಟು ಚೆನ್ನಾಗಿ ಆಡಿದ್ದಾರೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ಅಪ್ಪಾಜಿ ಅಪ್ಪಾಜಿ, ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ, ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ಅರಳದಂತೆ ನಿನ್ನ ನೆರಳಲ್ಲಿ ಸಲಹಿದೆ, ಆ ಪ್ರೀತಿಯ ಮನ ಮರೆಯುವುದೇ. ನಿನ್ನ ಕಂಗಳ ಬಿಸಿಯ ಹನಿಗಳು ದುರುಕತೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ.
ಬಳ್ಳಿಯಂತೆ ಅಪ್ಪಿ ನಿನ್ನ ಆಸರೆಯಲ್ಲಿ ಬೆಳೆದೆನು. ಆ ಬಳ್ಳಿಯಂತೆ ಅಪ್ಪಿ ನಿನ್ನ ಆಸರೆಯಲ್ಲಿ ಬೆಳೆದೆನು. ನನ್ನ ತಾಯಿಯ ಪಾದದಾಣೆ ಬೇರೆ ಏನನು ಹರಿಯನು. ನೀನೆ ನನ್ನ ದೇವನು, ನಿನ್ನ ಕಂಗಳ ಬಿಸಿಯ ಹನಿಗಳು ನುರುಕತೆಯ ಹೇಳಿದೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ನೀನು ನಕ್ಕರೆ ನಾನು ನಗುವೆ, ಅತ್ತರೆ ನಾ ಅಳುವೆನು. ನೀನು ನಕ್ಕರೆ ನಾನು ನಗುವೆ, ಅತ್ತರೆ ನಾ ಅಳುವೆನು. ನಿನ್ನ ಉಸಿರಲಿ ಉಸಿರು ಬೆರೆತಿರೆ ನಿನ್ನಲ್ಲೊಂದಾಗಿರುವೆನು. ನಾ ನಿನ್ನ ಕಾಣದೆ ಬದುಕೆನು. ನಿನ್ನ ಕಂಗಳ ಬಿಸಿಯ ಹನಿಗಳು ನುರುಕತೆಯ ಹೇಳಿದೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ, ನೂರು ನೆನಪು ಮೂಡಿದೆ, ನೂರು ನೆನಪು ಮೂಡಿದೆ. ಒಂದು ಚಪ್ಪಾಳೆ ಹೊಡಿರಿ ಆ ತಂದೆ ತಾಯಿಗಳಿಗೆ. ಅವ್ರಿಗೆ ಹೆಚ್ಚಿನ ಆಯುಷ್ಯ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ, ಆ ಅಮೂಲ್ಯವಾದ ರತ್ನಗಳನ್ನು ಅನಂತ ವರ್ಷಗಳ ಕಾಲ ಆಯುಷ್ವಂತರಾಗಿಟ್ಟಿರ್ಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ತಾ, ಮಹಾನುಭಾವನಾಗಿರ್ತಕ್ಕಂಥ ರಾವಣ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ತಾನು ದಿಗ್ವಿಜಯ ಹೊರಡ್ತೇನೆ, ದಿಗ್ವಿಜಯದಲ್ಲಿ ಜಯವನ್ನು ಸಾಧಿಸಿ ಬರ್ತೇನೆ ಅಂತ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡಿ ವಿಜಯ ದೇವಿಯ ಸೆರೆಗಿಡಿದು ಎಳ ತರ್ತೇನೆ ಅಂತ ಹೊರಡ್ತಾ ಇದ್ದಾನೆ. ಅತ್ತ ಕಡೆ ದಿಗ್ವಿಜಯಕ್ಕೆ ಹೋದ್ನಲ್ಲ ರಾವಣ ತಾಯಿ ಆಶೀರ್ವಾದ ಪಡ್ಕೊಂಡು, ಇತ್ತ ಕಡೆ ದಯಮಾಡಿ ಇದೊಂದು ಪ್ರಕಟಣೆ, ತಿಂಡಿ ಮಾಡದೇ ಇರ್ತಕ್ಕಂಥವ್ರು ದಯವಿಟ್ಟು ತಿಂಡಿ ವ್ಯವಸ್ಥೆ ಇದೆ, ಬಹಳ ಚೆನ್ನಾಗಿದೆ ಪ್ರಸಾದ, ದಯಮಾಡಿ ಪ್ರಸಾದವನ್ನು ತಾವೆಲ್ಲರೂ ಕೂಡ ಸ್ವೀಕರಿಸಬೇಕು ಹೋಗಿ. ಅಯ್ಯೋ ಇಲ್ಲಿ ಸೀಟ್ ಕೊಟ್ಬಿಟ್ರೆ ಬೇರೆಯವ್ರು ಹಿಡ್ಕೋತಾರ ಅಂತ ಅದೊಂದು ದೊಡ್ಡ ಕತೆ ಈಗ. ಯಾಕಂದ್ರೆ ಅತಿ ಹೆಚ್ಚಿನ ಜನ ಸೇರಿದ್ದಾರೆ, ಇಷ್ಟು ಜನಕ್ಕೆ ನಾವು ಆ ಅದರಿಂದ ಈ ತಿಂಗಳು ಇಪ್ಪತ್ತೈದಕ್ಕಲ್ವಾ, ಇಪ್ಪತ್ತೈದು, ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ನಮ್ಮ ಇದೇ ಚಾಮರಾಜನಗರ ಜಿಲ್ಲೆಯ ಕಟ್ನವಾಡಿ ಗ್ರಾಮದಲ್ಲಿ ನಮ್ಮ ಕಾರ್ಯಕ್ರಮ ಇದೆ. ಯಾವ ಪರಮ ಪೂಜ್ಯ ಭಗವಂತನ ಮಠಾಧೀಶ್ವರರ ಒಂದು ಆರಾಧನೆ, ಅಲ್ಲಿಗೂ ಕೂಡ ನಾವೇ ಬರ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಅಂತ ಕಟ್ಟಣವಾಡಿ ಗ್ರಾಮಸ್ಥರು ಈ ಮೂಲಕ ಕೇಳ್ಕೊತಾ ಇದ್ದಾರೆ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ ನಮ್ಮ ಕಾರ್ಯಕ್ರಮ. ಇಲ್ಲೂ ರಾತ್ರಿನೇ ಇತ್ತು, ಹೋಮಾದಿ ಕಾರ್ಯಕ್ರಮಗಳಿರೋದ್ರಿಂದ ನಮ್ಮ ಕಾರ್ಯಕ್ರಮ ಬದಲಾಗಿ ಬೆಳಗ್ಗೆ ಆಯಿತು. ಬೆಳಗ್ಗೆ ಆದದ್ದು ಒಳ್ಳೆಯದೇ ಆಯ್ತು, ಯಾಕಂದ್ರೆ ರಾತ್ರಿ ಹೊತ್ತು ಈಚೆಗೆ ಬರಕ್ಕಾಯ್ತಿಲ್ಲ. ಆ ಚಳಿಯಲ್ಲಿ ಇಷ್ಟು ಜನ ಸೇರಿಸೋದು ಕಷ್ಟವಾಯ್ತಿತ್ತು. ಒಳ್ಳೆ ಕೆಲಸ ಮಾಡಿದ್ರು ನಮ್ಮ ಗ್ರಾಮಸ್ಥರು. ಇವತ್ತು ಹೆಚ್ಚಿನ ಜನ ಇವತ್ತಿಲ್ಲಿ ಸೇರಿದ್ದಾರೆ. ಅದಕ್ಕೆ ಒಂದು ನೋಡಿ, ತಾವೆಲ್ಲರೂ ಕೂಡ ಪ್ರಸಾದವನ್ನ ಸ್ವೀಕಾರ ಮಾಡದಿದ್ದವರು, ತಿಂಡಿ ವ್ಯವಸ್ಥೆ ಮುಕ್ತಾಯ ಆಗ್ತಾ ಇದೆ. ದಯಮಾಡಿ ತಿಂಡಿ ಮಾಡದೇ ಇರ್ತಕ್ಕಂಥವ್ರು ಹೋಗಿ ತಿಂಡಿ ಮಾಡ್ಕೊ ಬರಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೇವೆ. ಸ್ವಲ್ಪ ಹೊತ್ತಿನಲ್ಲೇ ಅನ್ನ ಮಹಾಪ್ರಸಾದ ಅಂದ್ರೇನು, ಮಹಾ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮುಂದುವರಿಯುತ್ತೆ. ದಯಮಾಡಿ ನೀವು ಎಷ್ಟೊತ್ತಲಾರು ಹೋಗ್ಬೋದು, ಎಷ್ಟೊತ್ತಲಾರು ಪ್ರಸಾದ ಸ್ವೀಕರಿಸ್ಕೊಂಡ್ ಬರ್ಬೋದು. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ ಸಿದ್ದಪ್ಪಾಜಿಯವರು ಒಂದು ಗೀತೆಯನ್ನು ಕೇಳ್ಕೊಂಡಿದ್ದಾರೆ. ನೀವು ಕೇಳಿದ ಭಕ್ತಿ ಗೀತೆಗಳನ್ನು ಮಧ್ಯ ಮಧ್ಯೆ ಹಾಡ್ತೀವಿ, ಹಾಡೋದಕ್ಕೆ ಅಂತ ನಾವೆಲ್ಲ ಬಂದಿದೀವಿ. ಜೊತೆಗೆ ನೀವು ದುಡ್ಡು ಕೊಟ್ರೆ ಇನ್ನೂ ಚೆನ್ನಾಗಿ ಹಾಡ್ತೀವಿ. ಆದ್ರಿಂದ ಪರಮಾತ್ಮ ನಮಗೆ ನಿಮಗೆಲ್ಲರಿಗೂ ಶುಭ ಫಲಗಳನ್ನು ಕೊಟ್ಟು ಕಾಪಾಡ್ಲಿ ಅಂತ ಈ ಸಂದರ್ಭದಲ್ಲಿ ಇದೇ ಬರುವ ತಿಂಗಳು ಜನವರಿ ಆರನೇ ತಾರೀಕು ಚಿಕ್ಕಲ್ಲೂರು ಜಾತ್ರೆಯಲ್ಲಿ ನಮ್ಮ ಕಾರ್ಯಕ್ರಮ ಇದೆ ಹೊಸಮಠದಲ್ಲಿ. ದಯಮಾಡಿ ಲಕ್ಷೋಪಲಕ್ಷ ಜನ ಸೇರುವಂತಹ ಚಿಕ್ಕಲ್ಲೂರು ಜಾತ್ರೆಗೆ ತಾವೆಲ್ಲರೂ ಕೂಡ ಬನ್ನಿ. ಆರನೇ ತಾರೀಕು ಪಂಕ್ತಿ ಸೇವೆಯ ದಿವಸ ನಮ್ಮ ಕಾರ್ಯಕ್ರಮ ಇದೇ ತಂಡದವರಿಂದಿದೆ. ತಾವೆಲ್ಲರೂ ಕೂಡ ಬನ್ನಿ ಅಂತ ಈ ಮೂಲಕ ನಮ್ಮ ವರದರಾಜರವರು ಧರ್ಮದರ್ಶಿಗಳು ಚಿಕ್ಕಲ್ಲೂರು ಕ್ಷೇತ್ರ ಅವರು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ. ನೇರ ಪ್ರಸಾರದಲ್ಲಿ ಅವರು ಪ್ರಸಾರ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ನಾವೆಲ್ಲರೂ ಕೂಡ ಭಕ್ತಿಯಿಂದ ಕೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಸಿದ್ದಪ್ಪಾಜಿಯವರ ಗೀತೆಯನ್ನು ಕೇಳ್ತಾ ಭಜನೆ ನಾಗಪ್ಪನವರು ಈ ಕಾರ್ಯಕ್ರಮ ಹೆಚ್ಚಿ ಮೆಟ್ಲವಾಡಿ ಅವರು ಕೂಡ ಕಲಾವಿದರು, ಭಜನೆ ಕಲಾವಿದರು. ಅವರಿಗೆ ನಿಜವಾಗ್ಲೂ ಭಗವಂತ ಒಳ್ಳೇದು ಮಾಡ್ಲಿ ಅಂದ್ರೆ ನಾವು ಆಡ್ತಿದ್ರು ಅವರು ಆಡ್ತಾ ಇರ್ತಾರೆ. ಅದಕ್ಕೆ ಒಳ್ಳೇದು ಮಾಡ್ಲಿ ಅಂತ ಈ ಸಿದ್ದಪ್ಪಾಜಿ ಅವ್ರ ಗೀತೆಯನ್ನು ಆಡ್ತಾರೆ. ಸಿದ್ದಯ್ಯ ಸ್ವಾಮಿ ಬಂದರೋ ನಮ್ಮೂರಿಗೆ, ಕಂಡಾಯ ಒಂದು ತಂದರೋ, ಭಾರಿ ಕಂಡಾಯ ತಂದರೋ. ಎಡಗಡೆಗೆ ರಾಜಪ್ಪಾಜಿ ಬಲಗಡೆಗೆ ಚೆನ್ನಾಜಮ್ಮ, ಬರುವ ಚಂದ ನೋಡಿರೋ ನಮ್ ಸ್ವಾಮಿಯ, ಒಲಾಡೋ ಅಂದ ನೋಡಿರೋ ಕಂಡಾಯವು, ಒಲಾಡೋ ಅಂದ ನೋಡಿರೋ ಸಿದ್ದಪ್ಪಾಜಿಯವರ ಬಾರಕ್ಕೆ.
ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂಡಾಯವನ್ನು ತಂದರು, ಬಾರಿ ಕಂಡಾಯ ತಂದರು.
ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯ ಹೊತ್ತು ತಂದರು, ಭಾರಿ ಕಂದಾಯ ತಂದರು.
ಎಡಗಡೆಗೆ ರಾಜಪ್ಪಾಜಿ, ಬಲಗಡೆಗೆ ಕನ್ನಡಮ್ಮ,
ಎಡಗಡೆಗೆ ರಾಜಪ್ಪಾಜಿ, ಬಲಗಡೆಗೆ ಕನ್ನಡಮ್ಮ.
ಬರುವ ಚಂದ ನೋಡಿರೋ ಸ್ವಾಮಿಯ, ಬಲಾಡ ಅಂದ ನೋಡಿರೋ, ಬಲಾಡ ಅಂದ ನೋಡಿರೋ. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂಡಾಯ ಒತ್ತು ತಂದರು, ಬಾರಿ ಕಂಡಾಯ ತಂದರು. ಹಣ್ಣು ಕಾಯಿ ಬಾಳೆ ಸಿಹಿ ಬಾಳೆ ಅಂಜೂರ, ಬಂಗಿ ಸೊಪ್ಪು ತಿಳಿ ನೀರಿಗೆ ಮಡಿಯಾಯ್ತು ಅಂಬರ. ಹಣ್ಣು ಕಾಯಿ ಒಂಬಾಳೆ ಸಿಹಿ ಬಾಳೆ ಅಂಜೂರ, ಬಂಗಿ ಸೊಪ್ಪು ತಿಳಿ ನೀರಿಗೆ ಮಡಿಯಾಯ್ತು ಅಂಬರ. ಚುಕ್ಕಿ ತಾರೆ ಒಡೆದವೋ ನಮ್ಮ ಸ್ವಾಮಿಗೆ, ತುಂಬಿ ಹಾಡು ನಲಿದವೋ, ಕೋಗಿಲೆ ಕುಹು ಎಂದವೋ.
ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯ ಹೊತ್ತು ತಂದರು, ಭಾರಿ ಕಂದಾಯ ತಂದರು.
ಕುರುಬನಕಟ್ಟೆ ಕಂಡಾಯ, ಪಾಪ ತೊಳೆವ ಕಂಡಾಯ, ಜಗದ ನೋವು ನೀಗಲು ಒತ್ತವರೇ ಸಿದ್ದಯ್ಯ.